Praise Lord, hallelujah, hallelujah, hallelujah. ಹೇಗಿದ್ದೀರಾ ನೀವೆಲ್ಲ? ಚೆನ್ನಾಗಿರಲೇಬೇಕು. ಯಾಕೆಂದರೆ ನಾನು ಯೇಸುವಿನಲ್ಲಿ ನಿಮಗಾಗಿ ಪ್ರಾರ್ಥಿಸ್ತಾ ಇದ್ದೀನಿ. ಪ್ರಾರ್ಥನೆ ಯಾವತ್ತೂ ನಷ್ಟವಾಗಲ್ಲ. ನೀವು ಮಾಡುವ ಪ್ರಾರ್ಥನೆಗಳು ಒಂದೊಂದು ಕೂಡ ಒಂದಲ್ಲ ಒಂದು ಸಲ ಖಂಡಿತ ನಿಮ್ಮನ್ನು ರಕ್ಷಿಸುತ್ತೆ. Praise Lord, hallelujah, hallelujah. ಇವತ್ತು ತುಂಬ ಜನ ನನಗೆ ಫೋನ್ ಮಾಡಿದ್ರು. ಹೇಳೋದೊಂದೇ, ಯಾರೂ ಇಲ್ಲ, ನನಗೆ ಗಂಡ ಇಲ್ಲ, ನನಗೆ ಹೆಂಡತಿ ಇಲ್ಲ, ನನಗೆ ಕೊಯ್ನ कोई नहीं है हमारे लिए, no one for me, what to do. ವಿಚಾರ ಮಾಡಿ ನೋಡಿದ್ರೆ ಅವರು ಎಲ್ಲರೂ ಇದ್ದಾರೆ, ಆದರೆ ಯಾರೂ ಇಲ್ಲ. ಎಲ್ಲರೂ ಇದ್ದು ಯಾರೂ ಇಲ್ಲ. ನಿಮಗೂ ಅಂಥ ಪರಿಸ್ಥಿತಿ ಬರುತ್ತೆ. ಕೆಲವು ಸಲ ಯಾ ಗಂಡ ಇರ್ತಾನೆ, ಮಕ್ಕಳಿರ್ತಾರೆ, ಇಲ್ಲ ಹೆಂಡತಿ ಇರ್ತಾಳೆ. ಕೆಲವು ಸಲ ನಮಗೆ ಯಾವುದೋ ಒಂದು ಮನಸ್ತಾಪಗಳು, ಸೈತಾನ ಬೆಂಕಿ ಇಡ್ತಾನೆ. ಸಂತೋಷವಾಗಿರೋದು ಅವನಿಗೆ ಇಷ್ಟ ಇಲ್ಲ. ಕುಟುಂಬದಲ್ಲಿ ಪ್ರೀತಿ ತುಂಬೋದು ಅವನಿಗೆ ಇಷ್ಟ ಇಲ್ಲ. ಆ ಪ್ರೀತಿಯ ಕುಟುಂಬವನ್ನು ಒಡೆಯೋದೇ ಅವನ ಕೆಲಸ. Praise Lord, hallelujah. ನನಗೆ ಇವತ್ತು ಯಾರೋ ಹೇಳಿದ್ರು, ನನಗೆ ನನ್ನ ಗಂಡ ಪ್ರೀತಿಸ್ತಿಲ್ಲ ಬ್ರದರ್, ತುಂಬ ನೋಯಿಸ್ತಾನೆ, ಇದ್ದಾನೆ, ಯಾವಾಗಲೂ ಬರ್ತಾನೆ, ಯಾವಾಗಲೂ ಹೋಗ್ತಾನೆ, ಒಳ್ಳೆ ಸಂಬಳ ಇದೆ, ಮನೆ ಖರ್ಚಿಗೆ ದುಡ್ಡು ಕೊಡಲ್ಲ, ಅದಕ್ಕೆ ನಾನು ಕೆಲಸಕ್ಕೆ ಹೋಗ್ತಾ ಇದ್ದೀನಿ. ಕೆಲವು ಸಲ ನಂದು ನೈಟು, ಕೆಲವು ಸಲ ತಿಂಗಳಗಟ್ಟಲೆ ನಾವು ಪರಸ್ಪರ ಮುಖನೂ ನೋಡಲ್ಲ, ಫೋನ್ ಮಾಡಲ್ಲ, ಯಾರೂ ಇಲ್ಲ ಬ್ರದರ್, ಯಾರೂ ಇಲ್ಲ. ಅದೇ ಒಂದು ಘಟನೆ ಬೈಬಲ್ನಲ್ಲಿ ಇದೆ. ಅದು ಯೋಹಾನ್ ಸುವಾರ್ತೆ ನಾಲ್ಕನೇ ಅಧ್ಯಾಯದಲ್ಲಿ ಸಮರಿಯಾದ ಹೆಣ್ಣು ಮಧ್ಯಾಹ್ನ ಕೊಡ ತಗೊಂಡು ಸಿಕಾರ್ ಎಂಬ ಊರಿನಲ್ಲಿದ್ದ ಬಾವಿಗೆ ಬರ್ತಾ ಇದ್ದಾಳೆ. ಸಿಕ್ಕಾಪಟ್ಟೆ ಬಿಸಿಲು, ಇದರಲ್ಲಿ ಬಿಸಿಲೆಲ್ಲ ಸಿಕ್ಕಾಪಟ್ಟೆ. ಅದರಲ್ಲಿ ಇವಳು ಮಧ್ಯಾಹ್ನ ಬರ್ತಾಳೆ. ಬೆಳಗ್ಗೆ ಒಂದು ಎಂಟು ಒಂಬತ್ತು ಗಂಟೆ ತನಕ ಅಲ್ಲಿರೋ ಹೆಂಗಸರೆಲ್ಲ ಬಂದು ಹೋದರೂ ಕೂಡ ಇವಳು ಮಾತ್ರ ಮಧ್ಯಾಹ್ನ ಬರ್ತಾಳೆ. ಯಾಕೆಂದರೆ ಮಧ್ಯಾಹ್ನ ಯಾರೂ ಹೊರಗಿಳಿಯಲ್ಲ, ಅಷ್ಟು ಬಿಸಿ. ಕೆಲವು ಸಲ ಅಲ್ಲಿದ್ದವ್ರದ್ದು ಮೂಗಲೆಲ್ಲ ರಕ್ತ ಬಂದುಬಿಡುತ್ತೆ. ಇವಳು ಮಧ್ಯಾಹ್ನ ಬರೋದಕ್ಕೆ ಕಾರಣ ಏನು ಅಂದರೆ ಇವಳ ಬಾಳು ಅದಾಗಿತ್ತು. ಐದು ಜನ ಗಂಡಂದ್ರು ಇದ್ದರು, ಈಗಿಲ್ಲ, ಈಗಿರೋನು ನಿನ್ನ ಗಂಡನಲ್ಲ ಯೇಸು ಹೇಳ್ತಾರೆ.
ಅಂದರೆ ವ್ಯಭಿಚಾರದಲ್ಲಿ ಜೀವನ, ಗಂಡನಲ್ಲದವನ ಜೊತೆಗೆ ಜೀವನ. ಮದುವೆ ಆದ್ಲು, ಗಂಡ ಬಿಟ್ಟೋದ ಅಥವಾ ಸತ್ತೋದ ಅಥವಾ ಬೇರೆ ಹುಡುಗಿ ಜೊತೆಗೆ ಹೋಗ್ಬಿಟ್ಟ. ಇವಳಿಗೇನು ಬೇಕು? ಆಶ್ರಯ ಬೇಕು, ಊಟ ಬೇಕು. ಆಗಿನ ಕಾಲ ಹೆಂಗಸರು ಹೊರಗಡೆ ಎಲ್ಲ ಹೋಗಿ ದುಡಿಯೋದು ಕಷ್ಟ. ಇನ್ನೊಬ್ಬನ್ನ ಯಾವನೋ ಒಬ್ಬ ಶ್ರೀಮಂತ ಬಂದ, ನಾನು ನಿನ್ನನ್ನು ಇಟ್ಕೋತೀನಿ. ಹಾಗೆ ಇಟ್ಕೊಂಡು ಇಟ್ಕೊಂಡು ಇಟ್ಕೊಂಡವರು ಐದು ಜನ ನಿನ್ನ ಗಂಡಂದ್ರಲ್ಲ, ಅವರು ನಿನ್ನ ಸೌಂದರ್ಯ, ನಿನ್ನ ದೇಹವನ್ನು ಉಪಯೋಗಿಸ್ತಾ ಇದ್ದಾರೆ, ನಿನ್ನ ಆತ್ಮವನ್ನಲ್ಲ. ಆರನೇವನು ಈಗಿರೋವನು ಕೂಡ ಗಂಡ ಅಲ್ಲ. ಯಾವಾಗ ಹೇಳಿದ್ಲು ಇದು? ಯೇಸು ಸ್ವಾಮಿ ಆ ಬಾವಿ ಕಟ್ಟೆ ಮೇಲೆ ಕೂತ್ಕೊಂಡ್ರು ಹನ್ನೆರಡು ಗಂಟೆಗೆ. ನಾಲ್ಕು ಎಂಟನೇ ವಾಕ್ಯ, ಶಿಷ್ಯಂದರು ಊಟ ತರಕ್ಕೆ ಹನ್ನೆರಡು ಜನನೂ ಹೋಗ್ಬಿಟ್ರು, ಗುರುವನ್ನು ಬಿಟ್ಟು ಹೋದ್ರು. ಗುರು ಅಲ್ಲೇ ಇದ್ರು. ಯಾಕೆಂದ್ರೆ ಒಂದು ನೊಂದ ಹೃದಯಕ್ಕೆ ಜೀವ ಕೊಡಬೇಕಾಗಿತ್ತು. ಅದಕ್ಕೆ ಯೇಸು ಕಾಯ್ತಾ ಇದ್ರು. ಹನ್ನೆರಡು ಗಂಟೆ ಮಧ್ಯಾಹ್ನ ಕೊಡ ಇಟ್ಕೊಂಡು ಬಂದ್ರು. ಯೇಸು ಹೇಳಿದ್ರು, ಕುಡಿಯಲು ಸ್ವಲ್ಪ ನೀರು ಕೊಡು. ಅವಳು ಯೇಸುವನ್ನು ನೋಡಿದ್ರು. ಯಾಕೆಂದ್ರೆ ಅವ್ರ ಡ್ರೆಸ್ಸು ಯೂದ ಕುಲದವರು, ಯಹೂದ್ಯರು. ಅವರಂತ ನೀವು ಯಹೂದ್ಯರು, ನಾವು ಸಮಾರ್ಯದವರು, ನನ್ನ ಕೈಯಿಂದ ನೀರು ಕುಡಿತೀರಾ, ಕೀಳು ಜನಾಂಗದವರು. ಯೇಸು ಅಂದರು, ನನಗೆ ಮೇಲು ಕೀಳು ಇಲ್ಲ, ಪ್ರಪಂಚದಲ್ಲಿರೋ ಎಲ್ಲರೂ ನನ್ನವರು. ಹಿಂದೂ, ಮುಸ್ಲಿಂ, ಕ್ರಿಶ್ಚಿಯನ್, ಹರಿಜನ, ಗಿರಿಜನ, ಕಾಡು ಜನ ಎಲ್ಲರೂ ಟ್ರೈಬಲ್ಸ್ ನನ್ನ ಮಕ್ಕಳು, ಆದಾಮನ ಮಕ್ಕಳು. ನನಗೆ ಭಿನ್ನಮತ ಇಲ್ಲ, ನನಗೆ ಭೇದ ಇಲ್ಲ. ಒಂದು ಯೋಹಾನ ಎರಡು ಎರಡು, ಸರ್ವರ ಪಾಪಕ್ಕಾಗಿ ಬಲಿಯಾಗಲು ಬಂದಿದ್ದೇನೆ. ಲೂಕ ಎರಡು ಹತ್ತು, ಇದೋ ಮಹೋನ್ನತದಲ್ಲಿ ದೇವರಿಗೆ ಮಹಿಮೆ, ಭೂಲೋಕದಲ್ಲಿ ಸುಮನಸ್ಕರಿಗೆ ಶಾಂತಿ. ದಾವೀದಿನೂರಿನಲ್ಲಿ ಸರ್ವ ಜನರಿಗೂ ಸಂತೋಷದ ಸುದ್ದಿ, ಕನ್ನಿಕೆಯೊಬ್ಬಳು ಗರ್ಭಧರಿಸಿ ಮಗುವನ್ನು ಹೆರುವಳು, ಅವನೇ ದಾವೀದ ಪುತ್ರ, ದೇವರ ಪುತ್ರ ಇಮ್ಮಾನುವೇಲ್ ದೇವರು. ದೇವರಂದ್ರು ನನಗೆ ನೀರು ಕೊಡು, ಬಹಳ ದಾಹವಾಗಿದೆ. ದಾಹ ನೀರಿನ ದಾಹ ಅಲ್ಲ, ಆತ್ಮದ ದಾಹ. ಕೊನೆಗೆ ಯೇಸು ಶಿಲುಬೆಯಲ್ಲಿ ಹೇಳ್ತಾರೆ, ನನಗೆ ದಾಹವಾಗಿದೆ, ದಾಹವಾಗಿದೆ. ಯಾವುದು? ಆತ್ಮದ ದಾಹ. ಒಂದು ಆತ್ಮ ಕೂಡ ನಷ್ಟವಾಗಬಾರ್ದು. ಅದಕ್ಕೆ ಇವರಿಗೆ ಎಂದರು, ದಾಹವಾಗಿದೆ, ಕುಡಿಯಲು ನೀರು ಕೊಡು. ಅವಳು, ಅಯ್ಯೋ ನಾನು, ನೀವು ಯಹೂದ್ಯರು, ನಾನು ಕೀಳು ಕುಲದವಳು. ಅವಾಗ ಯೇಸು ಅಂತಾರೆ, ನೀ ಕೊಡುವ ನೀರು ಕುಡಿದ್ರೆ ಮತ್ತೆ ದಾಹ ಆಗುತ್ತೆ, ನಾ ಕೊಡುವ ನೀರು ಕುಡಿದ್ರೆ ಮತ್ತೆ ನಿನಗೆ ದಾಹ ಆಗುವುದೇ ಇಲ್ಲ. ಯಾವ ದಾಹ? ಕಾಮದಾಹ, ಕುಡಿತದ ದಾಹ, ದುರಾಸೆಯ ದಾಹ, ಕೀರ್ತಿಯ ದಾಹ ನಿನಗಾಗಲ್ಲ. ನಾ ಕೊಡುವ ನೀರನ್ನು ಕುಡಿದ್ರೆ.
ಅದಕ್ಕೆ ಅವಳನ್ನು ಕೊಡಿ ನನಗೆ, ಮಧ್ಯಾಹ್ನ ನೀರು ಹಿಡಿಯಕ್ಕೆ ಬಂದು ಸಾಕಾಗಿದೆ, ನನಗೂ ಒಂದು ಕೊಡ ನೀರು, ಜಾತಿ ಇರುವ ಜೀವಜಲ ಕೊಡಿ. ತಕ್ಷಣ ಯೇಸು ಅಂತಾರೆ, ಹೋಗಿ ನಿನ್ನ ಗಂಡನ ಕರ್ಕೊಂಬ, ನಿನ್ನ ಮನೆಯವರನ್ನ ಕರ್ಕೊಂಬ. ಅವಳ ಕಣ್ಣಲ್ಲಿ ನೀರು ಬಂತು. ನನಗ್ಯಾರೂ ಇಲ್ಲ, ನನಗ್ಯಾರೂ ಇಲ್ಲ. ಮಕ್ಕ ಕೊಯ್ಯಿನ ಮುಜ್ಕೋ ಕೊಯಿ ನಹೀ high, no one for me, ನನಗ್ಯಾರೂ ಇಲ್ಲ. ಯೇಸು ಹೇಳಿದರು, ಸತ್ಯವನ್ನೇ ನುಡಿದೆ. ಐದು ಜನ ಇದ್ದರು, ಅವ್ರು ಬಿಟ್ಟು ಹೋದರು, ನಿನ್ನ ಉಪಯೋಗಿಸಿದ್ರು. ಆರನೇವನು ಈಗಿರೋನು ಕೂಡ ನಿನ್ನ ಗಂಡ ಅಲ್ಲ, ಇಟ್ಕೊಂಡವನು. ಹೊಟ್ಟೆ ಪಾಡಿಗಾಗಿ ನೀನು ನಿನ್ನ ದೇಹವನ್ನು ಕೊಡ್ತಾ ಇದೀಯ, ನಿನ್ನ ಮಕ್ಕಳನ್ನು ಸಾಕೋದಿಕ್ಕೆ ನಿನ್ನ ದೇಹವನ್ನು ಕೊಡ್ತಾ ಇದೀಯ. ಅವಾಗ ಅವಳಿಗೆ ಅರ್ಥ ಆಯಿತು, ಇವನು ಸಾಮಾನ್ಯನಲ್ಲ. ಯೇಸು ಅಂತಾರೆ, ನಾನೇ ಮೆಸ್ಸಯ್ಯ. ಪ್ರಪ್ರಥಮವಾಗಿ ಯೇಸು ಸ್ವಾಮಿ ತಾನೇ ಮೆಸ್ಸಯ್ಯ ಅಂತ ಪ್ರಕಟಪಡಿಸಿದ್ದು ಒಂದು ಸಮರಿಯದ ಹೆಣ್ಣಿನ ಮುಂದೆ. ಅವಳೋಗಿ ಸುವಾರ್ತೆ ಸಾರಿದ್ಲು, ಕಂಡೆ ನಾ ಕಂಡೆ ಯೇಸುವನ್ನು ಕಂಡೆ. ಸುವಾರ್ತೆ. ಮಧ್ಯಾಹ್ನ ಬರ್ತಿದ್ದವಳು ಬೆಳಗ್ಗೆ ಬರ್ತಿರಲಿಲ್ಲ, ತಲೆ ಎತ್ತಿ ನಡೆಯೋಕ್ಕಾಗ್ತಿರ್ಲಿಲ್ಲ, ಮಾನ ಮರ್ಯಾದೆಗೆ ಹಂಚಿಕೊಂಡು ಎಲ್ಲೋ ಒಂದು ಮಲೆಯ ಮನೆಯಲ್ಲಿ ಮೂಲೆಯಲ್ಲಿ ಇದ್ದವಳು. ಯಾವಾಗ ಯೇಸುವಿನ ದರ್ಶನವಾಯಿತು, ಆತನತ್ತ ತಿರುಗಿದ ಮುಖ ಪ್ರಕಾಶಗೊಳ್ಳುವುದು, ಅಲ್ಲಿ ಪ್ರಕಾಶ ಬಂತು. ನನಗೆ ಈ ಮನುಷ್ಯರ ಸುಖ ಅಲ್ಲ, ಪವಿತ್ರಾತ್ಮರ ಸುಖ ಬಂತು. ಅವ್ರು ಹೋಗಿ ಎಲ್ರಿಗೂ ಹೇಳಿದ್ಲು, ನನ್ನ ರಹಸ್ಯವನ್ನು ಬಟ್ಟ ಬಯಲು ಮಾಡಿದ ಮೆಸ್ಸಯ್ಯನನ್ನು ಕಂಡೆ. ಸುವಾರ್ತೆ ಸಾರಿದ್ಲು. ಮೊದಲನೇ ಸುವಾರ್ತೆ ಸಾರಿದ್ದು ಒಂದು ಹೆಣ್ಣು. ಭಯಪಡಬೇಡಿ, ಆ ದಾಹ ತೀರುವ ಜೀವಜಲ ಯೇಸುವಿನ ಹತ್ರ ಇದೆ. ನಿನ್ನವರು ಯಾರು ನಿನ್ನನ್ನು ಪ್ರೀತಿಸ್ತಿದ್ರು, ನಿನ್ನನ್ನು ಉಂಟು ಮಾಡಿದ್ದ ದೇವರು ನಿನ್ನನ್ನು ಪ್ರೀತಿಸ್ತಾರೆ. ಧೈರ್ಯವಾಗಿರು. ಎತ್ತ ತಾಯಿ ಮರೆತರು ನಾನು ನಿನ್ನನ್ನು ಮರೆಯುವುದಿಲ್ಲ ಎಂದು ನುಡಿದ ದೇವರು ನಿನ್ನನ್ನು ಪ್ರೀತಿಸ್ತಾ ಇದ್ದಾರೆ. ನಾನು ನಿಮ್ಮನ್ನು ಪ್ರೀತಿಸ್ತೇನೆ. I love you all. ಖಿನ್ನತೆ ಒಳಗಾಗಬೇಡಿ, ನಿರಾಶರಾಗಬೇಡಿ, ಭರವಸೆ ಇಟ್ಕೊಳ್ಳಿ. ದೇವರನ್ನು ಪ್ರೀತಿಸಿರಿ, ದೇವರ ವಾಕ್ಯವನ್ನು ಧ್ಯಾನಿಸಿ. ನಿಮಗೆ ಯಾರೂ ಇಲ್ಲ ಅನ್ಸಲ್ಲ. ತುಂಬಿದ ಕುಟುಂಬದಲ್ಲಿ ನೀವಿದ್ದರೂ ಏಕಾಗಿತನ ಇದ್ದರೆ ದೇವರ ವಾಕ್ಯ ಧ್ಯಾನಿಸಿ. ದೇವರು ದೇವರ ವಾಕ್ಯದ ಮೂಲಕ ನಿಮ್ಮ ಜೊತೆಗೆ ಮಾತಾಡ್ತಾರೆ. ಭಯಪಡಬೇಡಿ. ಆ ವಾಕ್ಯ ಕಳುಹಿಸಿ ಸೌಖ್ಯ ಕೊಡ್ತಾರೆ, ಮನಸ್ಸಿಗೆ, ಆತ್ಮಕ್ಕೆ, ಶಾಂತಿ, ದೇಹಕ್ಕೆ.
ಏಕಾಂಗಿತನ ನಿಮ್ಮನ್ನು ಬಿಟ್ಟು ಹೋಗಲಿ, ಖಿನ್ನತೆಗಳು ಬಿಟ್ಟು ಹೋಗಲಿ, ಆ ಖಿನ್ನತೆಯಿಂದ ಬಂದ ರೋಗಗಳು ಬಿಟ್ಟು ಹೋಗಲಿ ಯೇಸು ನಾಮದಲ್ಲಿ. ಆಮೇನ್, ಆಮೇನ್. ಧೈರ್ಯವಾಗಿರಿ. ನಾನು ಖಂಡಿತವಾಗಿ ನಿಮಗಾಗಿ ಪ್ರಾರ್ಥಿಸ್ತೇನೆ. ನನ್ನ ನಂಬರ್ ಮುಂಚೆನೇ ಹಾಕಿರ್ತೇನೆ. ಹಾಗೆ ನನ್ನ ಮಿನಿಸ್ಟ್ರಿಗೆ ಆರುನೂರ ಆರುನೂರ ಮೂವತ್ತು ಹಾಡು ಬರೆದಿದ್ದೇನೆ. ಎರಡು ಸಿನಿಮಾ, ಹರಿಹರ ಆರೋಗ್ಯ ಮಾತೆ ಮತ್ತು ಬೆಳಕಿನೆಡೆಗೆ ಪಯಣ, ಎರಡು ಸಿನಿಮಾ ಡಿ ವಿ ಡಿ ಮಾಡಿದ್ದೀನಿ. ಈಗ ದುಂದುಗಾರ ಮಗ ಮಾಡ್ತಾ ಇದ್ದೇನೆ. ಅರ್ಧ ಶೂಟಿಂಗ್ ಆಗೋಗಿದೆ, ಇನ್ನು ಸ್ವಲ್ಪ ದುಡ್ಡು ಬೇಕಾಗಿದೆ. ನೀವಲ್ಲಿ ಯಾರಿಗಾದರೂ ಸ್ಪಾನ್ಸರ್ ಮಾಡೋ ಮನಸ್ಸಾದರೆ ದಯವಿಟ್ಟು ನಂಬರ್ ಕಳಿಸ್ತೀನಿ, ಮಾಡಿ. ಯೇಸು ನಾಮದಲ್ಲಿ ಆಮೇನ್, ಆಮೇನ್.
ಯಾರೂ ಇಲ್ಲ ಎಂದು ನಾನು ಕೊರಗಲಾರೆ ಯೇಸುವೆ, ಎಂದೆಂದು ನನ್ನ ಜೊತೆ ನೀನಿರುವೆ ಯೇಸುವೆ. ಯಾರೂ ಇಲ್ಲ ಎಂದು ನಾನು ಕೊರಗಲಾರೆ ಯೇಸುವೆ, ಎಂದೆಂದು ನನ್ನ ಜೊತೆ ನೀನಿರುವೆ ಯೇಸುವೆ. ಸ್ತುತಿ ಸ್ತೋತ್ರ ಘನ ಮಹಿಮೆ ನಿಮಗೆ ಸದಾ ಯೇಸುವೆ. ಆರಾಧನೆ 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 ಯೇಸುವೆ. ಸ್ತುತಿ ಸ್ತೋತ್ರ ಘನ ಮಹಿಮೆ ನಿಮಗೆ ಸದಾ ಯೇಸುವೆ. ಆರಾಧನೆ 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 ಯೇಸುವೆ.